ರಾಜ್ಯದಲ್ಲಿ ಮೂವರು ಶಂಕಿತ ಉಗ್ರರನ್ನ NIA ಬಂಧಿಸಿದೆ. Bengaluru Kolar ದಲ್ಲಿ ಶಂಕಿತ ಉಗ್ರರನ್ನ NIA ಬಂಧಿಸಿದೆ. Bengaluru Kolar ದಲ್ಲಿ 5 ಕಡೆ ದಾಳಿಯನ್ನು ನಡೆಸಿರುವಂತಹ NIA. ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನ ಮನೋವೈದ್ಯ ನಾಗರಾಜ್, ಪರಪ್ಪನ ಅಗ್ರಹಾರ ಜೈಲಿನ ಎಎಸ್ಐ ಆಗಿದ್ದಂತಹ ಚಾಂದ್ ಪಾಷಾ, ಅನೀಸ್ ಫಾತಿಮಾಳನ್ನ ಈಗ NIA ಬಂಧಿಸಿದೆ. ಉಗ್ರರ ಚಟುವಟಿಕೆಗೆ ನೆರವನ್ನ ನೀಡುತ್ತಿದ್ದಂತಹ ಆರೋಪದಡಿ ಈಗ ಬಂಧಿಸಲಾಗಿದೆ. ದಾಳಿ ವೇಳೆ 2 ವಾಕಿಟಾಕಿ, ಚಿನ್ನಾಭರಣವನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ NIA ಮಾಡಿದೆ. ರಾಜ್ಯದಲ್ಲಿ 3 ಕಡೆ ಶಂಕಿತ ಉಗ್ರರನ್ನ NIA ಈಗ ಬಂಧಿಸಿದೆ. Bengaluru, Kolar ದಲ್ಲಿ ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ. ಸುಮಾರು 5 ಕಡೆ ದಾಳಿಯನ್ನು ನಡೆಸಿತ್ತು. ಇದರಲ್ಲಿ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನ ಮನೋವೈದ್ಯನಾಗಿರುವಂತಹ ನಾಗರಾಜ್, ಪರಪ್ಪನ ಅಗ್ರಹಾರ ಜೈಲಿನ ಎಎಸ್ಐ ಆಗಿದ್ದಂತಹ ಚಾಂದ್ ಪಾಷಾ ಜೊತೆಗೇನೆ ಅನೀಸ್ ಫಾತಿಮಾಳನ್ನ ಬಂಧಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಉಗ್ರರ ಚಟುವಟಿಕೆಗೆ ಇವರು ನೆರವು ನೀಡುತ್ತಿದ್ದಂತಹ ಆರೋಪದಡಿ ಬಂಧಿಸಲಾಗಿದೆ. ಇದೇ ದಾಳಿ ವೇಳೆ 2 ವಾಕಿಟಾಕಿ, ಚಿನ್ನಾಭರಣವನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ NIA ಮಾಡಿದೆ. 2008 ಜುಲೈ 25ರಂದು ಕರ್ನಾಟಕದ ರಾಜಧಾನಿ Bengaluru ಇನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಲಾಗಿತ್ತು. ಬಾಂಬ್ ಸ್ಫೋಟ ಪ್ರಕರಣ ಆರೋಪಿಗೆ ಜೈಲು ಸಿಬ್ಬಂದಿ ನೆರವನ್ನ ನೀಡಿದ್ದಾರೆ. 2008ರ Bengaluru ಬಾಂಬ್ ಸ್ಫೋಟ ಆರೋಪಿ ಟಿ ನಾಸೀರ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾನೆ. ಜೈಲಿನಲ್ಲಿರುವಂತಹ ಆರೋಪಿ ಟಿ ನಾಸೀರ್ ಜೈಲಿನ ಮನೋವೈದ್ಯ ನಾಗರಾಜ್ರಿಂದ ಉಗ್ರ ನಾಸೀರ್ಗೆ ಸಹಾಯ ಮಾಡಲಾಗಿದೆ. ಮೊಬೈಲ್ ಹಾಗೂ ಇತರೆ ವಸ್ತುಗಳನ್ನ ಆರೋಪಿಗಳು ಒದಗಿಸಿದ್ದಾರೆ. ವೈದ್ಯ ನಾಗರಾಜ್ ಜೊತೆ ಎಎಸ್ಐ ಚಾಂದ್ ಪಾಷಾ ಕೂಡ ಸಾಥ್ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. 2008 ಜುಲೈನಲ್ಲಿ ನಡೆದಿರುವಂತಹ ಘಟನೆ. ಕರ್ನಾಟಕದ ರಾಜಧಾನಿ Bengaluru ಇನಲ್ಲಿ 9 ವಿವಿಧ ಕಡೆಗಳಲ್ಲಿ ಬಾಂಬನ್ನ ಸ್ಫೋಟಿಸಲಾಗಿತ್ತು. ಇದರಿಂದಾಗಿ ಒಬ್ಬರು ಅಸುನೀಗಿದ್ರು, ಸುಮಾರು 20 ಜನರು ಗಾಯಗೊಂಡಿದ್ರು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉಗ್ರರಿಗೆ ನೆರವನ್ನ ನೀಡಿದ ಆರೋಪದಲ್ಲಿ ಈಗ ಹಲವರನ್ನ ಬಂಧಿಸಲಾಗಿದೆ. 5 ಕಡೆ ದಾಳಿಯನ್ನ ನಡೆಸಲಾಗಿದೆ. ಈ ಕುರಿತು ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ಶಿವಪ್ರಸಾದ್, 2008ರಲ್ಲಿ ನಡೆದಿರುವಂತಹ ಘಟನೆ ಸುಮಾರು 17 ವರ್ಷಗಳ ಬಳಿಕ ಉಗ್ರರಿಗೆ ಸಹಾಯ ಮಾಡಿದಂತಹ ಮೂವರು ಶಂಕಿತ ಉಗ್ರರನ್ನ ಬಂಧಿಸುವಂತಹ ಕೆಲಸವನ್ನ NIA ಮಾಡಿದೆ. ಯಾವ ರೀತಿಯಾಗಿ ಉಗ್ರರಿಗೆ ಸಹಕರಿಸ್ತಾ ಇದ್ರು, ಏನಿದೆ ಅಪ್ಡೇಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ?
ನಿತಿನ್, NIA ಅಧಿಕಾರಿಗಳು ಮಹತ್ವದ ಕಾರ್ಯಾಚರಣೆ ನಡೆಸಿರ್ತಕ್ಕಂಥದ್ದು. 2008ರ Bengaluru ಇನ ಬಾಂಬ್ ಬ್ಲಾಸ್ಟ್ ಪ್ರಕರಣದ ಪ್ರಮುಖ ಆರೋಪಿಯಾಗಿದ್ದಂಥ ಟಿ ನಾಸೀರ್ ಏನಿದ್ದಾರೆ, ಈತ ದಕ್ಷಿಣ ಭಾರತದ ಲಷ್ಕರ್ ಎ ತೊಯ್ಬಾ ಸಂಘಟನೆಯಲ್ಲಿ ಪ್ರಮುಖ ನಾಯಕನಾಗಿ ಗುರುತಿಸಿಕೊಂಡಿರ್ತಾನೆ. ಈತನಿಗೆ ನೆರವನ್ನು ನೀಡುತ್ತಿದ್ದ ಆರೋಪದ ಮೇಲೆ ಈಗಾಗಲೇ ಮೂವರು ಪ್ರಮುಖ ವ್ಯಕ್ತಿಗಳನ್ನು ಈಗಾಗಲೇ ಆ ಆರೋಪದ ಮೇಲೆ ಬಂಧನಗೊಳಿಸಿರ್ತಕ್ಕಂಥದ್ದು NIA ಅಧಿಕಾರಿಗಳು.
Bengaluru ಹಾಗೂ ಕೋಲಾರದಲ್ಲಿ ಕಾರ್ಯಾಚರಣೆ ನಡೆಸಿ ಮೂವರನ್ನು ಕೂಡ ಈಗಾಗಲೇ ಬಂಧನಗೊಳಿಸಿ ಅವರನ್ನ ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ. ಪ್ರಕರಣದ ಹಿನ್ನೆಲೆಯನ್ನು ಗಮನಿಸ್ತಾ ಹೋದ್ರೆ 2008ರ Bengaluru ಬ್ಲಾಸ್ಟ್ನ ಪ್ರಮುಖ ಆರೋಪಿಯಾಗಿದ್ದಂಥ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಟಿ ನಾಸೀರ್ಗೆ ಇವರು ನೆರವನ್ನು ನೀಡ್ತಿದ್ರು ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಬಂಧನಕ್ಕೊಳಗಾಗಿರ್ತಕ್ಕಂಥವ್ರು ಮನೋವೈದ್ಯ ಡಾಕ್ಟರ್ ನಾಗರಾಜ್ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ CIRನ ASI ಆಗಿದ್ದಂತಹ ಚಾಂದ್ ಪಾಷಾ ಹಾಗೂ ಮತ್ತೋರ್ವ ವ್ಯಕ್ತಿಯನ್ನು ಕೂಡ, ಅಂದ್ರೆ ಈ ಜುನೈದ್ ಏನಿದ್ದಾನೆ ಇನ್ನೂ ಕೂಡ ಈತ ವಿದೇಶದಲ್ಲಿ ತಲೆಮರೆಸ್ಕೊಂಡಿದ್ದಾನೆ. ಜುನೈದ್ನ ತಾಯಿಯಾಗಿರ್ತಕ್ಕಂಥ ಫಾತಿಮಾ ಅನೀಸ್ ಎಂಬಾಕೆಯನ್ನು ಕೂಡ ಈಗಾಗಲೇ NIA ಅಧಿಕಾರಿಗಳು ವಶಕ್ಕೆ ಪಡೆದು ತೀವ್ರ ವಿಚಾರಣೆಗೂ ಕೂಡ ಒಳಪಡಿಸಿರ್ತಕ್ಕಂಥದ್ದು. ಪ್ರಕರಣದ ಹಿನ್ನೆಲೆಯನ್ನು ಗಮನಿಸ್ತಾ ಹೋದ್ರೆ 2023ರ ಜುಲೈ 18ರಂದು Bengaluru ಇನ ಅಪರಾಧ ವಿಭಾಗದ ಜಂಟಿ ಪೊಲೀಸ್ ಆಯುಕ್ತ ಶರಣಪ್ಪ ನೇತೃತ್ವದ ತಂಡ RT ನಗರದ ಮನೆ ಮೇಲೂ ಕೂಡ ದಾಳಿಯನ್ನು ನಡೆಸಿದ್ರು. ಈ ವೇಳೆಯಲ್ಲಿ ಜುನೈದ್ನ ಮನೆಯಲ್ಲಿ 4 ಗ್ರೆನೇಡ್ಗಳು ಸೇರಿದಂತೆ ಜೀವಂತ 45 ಗುಂಡುಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ಮಹತ್ವದ ದಾಖಲೆಗಳನ್ನು ಕೂಡ ಆಗ ವಶಕ್ಕೆ ಪಡೆದಿದ್ರು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದ ಭಾಗವಾಗಿ ಈ ಮನೋವೈದ್ಯ ಕೂಡ ನೆರವನ್ನು ನೀಡ್ತಿದ್ದ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಆತನ ರೋಲ್ ಏನು ಅಂತ ಹೇಳಿದ್ರೆ, ಈ ಹಿಂದೆ ವಿದೇಶದಲ್ಲಿ ತಲೆಮರೆಸಿಕೊಂಡಿರ್ತಕ್ಕಂಥ ಜುನೈದ್ ಏನಿದ್ದಾನೆ ಇನ್ನೂ ಕೂಡ ಆತ NIA ಅಧಿಕಾರಿಗಳ ಕೈಗೆ ಸಿಕ್ಕಿಬಿದ್ದಿಲ್ಲ. ಆತನಿಗೂ ಹಾಗೂ ಜೈಲಿನಲ್ಲಿದ್ದ ಪರಪ್ಪನಗ್ರಹಾರ ಜೈಲಿನಲ್ಲಿದ್ದಂಥ ಟಿ ನಾಸೀರ್ಗೆ ಆ ಮನೋವೈದ್ಯ ನಾಗರಾಜ್ ಆತನ ಸಹಾಯಕಿಯಾಗಿರ್ತಕ್ಕಂಥ ಪವಿತ್ರಾಳ ಮೂಲಕ ಮೊಬೈಲನ್ನು ಕೂಡ ಸಾಗಿಸ್ತಿದ್ದ, ಸಾಗಾಣಿಕೆಯನ್ನು ಮಾಡ್ತಿದ್ದ. ಅಷ್ಟೇ ಅಲ್ಲದೆ ವಿದೇಶದಲ್ಲಿ ತಲೆಮರೆಸ್ಕೊಂಡಿರ್ತಕ್ಕಂಥ ಜುನೈದ್ನ ಜೊತೆಗೂಡಿ ಲಷ್ಕರ್ ಎ ತೊಯ್ಬಾ ಸಂಘಟನೆಗೆ ಇಂಬು ನೀಡುವಂತ ಕೆಲಸವನ್ನ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಫಂಡನ್ನು ಕೂಡ ಕಲೆಕ್ಟ್ ಮಾಡಬೇಕಾಗಿತ್ತು.
ಓಕೆ ಶಿವಪ್ರಸಾದ್, ಹಾಗೆ ಸಂಪರ್ಕದಲ್ಲಿ ಇನ್ನಷ್ಟು ಮಾಹಿತಿಯನ್ನು ನಿಮ್ಮ ಹತ್ರ ಪಡೆಯೋದಿದೆ. ಕೋಲಾರದಲ್ಲಿ NIA ಅಧಿಕಾರಿಗಳಿಂದ ರೇಡ್ ಮಾಡಲಾಗಿದೆ. ಭಟ್ರೋಳಿ ಗ್ರಾಮದ ಸತೀಶ್ ಗೌಡ ಮನೆಯಲ್ಲಿ ನೋಟಿಸ್ ಅನ್ನು ಕೊಡಲಾಗಿದೆ. ನಾಳೆ 10 ಗಂಟೆಗೆ Bengaluru ಇಗೆ ಬರುವಂತೆ ಸೂಚನೆಯನ್ನು ಕೊಡಲಾಗಿದೆ. ಶಂಕಿತ ಉಗ್ರರಿಗೆ ಸಿಮ್ ಕಾರ್ಡ್ ನೀಡಿದ್ದಂತಹ ಆರೋಪದ ಮೇಲೆ ವಿಚಾರಣೆಗೆ ಹಾಜರಾಗುವುದಕ್ಕೆ ಸೂಚಿಸಲಾಗಿದೆ. ಸಿಮ್ ನೀಡಿದಂತಹ ಆರೋಪದಡಿ ಸತೀಶ್ಗೆ ನೋಟಿಸ್ ನೀಡಲಾಗಿದೆ. NIA ಭೇಟಿ ವೇಳೆ ಮನೆಯಲ್ಲಿ ಸತೀಶ್ ಗೌಡ ಇರಲಿಲ್ಲ, ಹೀಗಾಗಿ ಮನೆಯಲ್ಲಿ ನೋಟಿಸ್ ಕೊಡಲಾಗಿದೆ. ಸತೀಶ್ ಕುಟುಂಬಸ್ಥರಿಗೆ ನೋಟಿಸ್ ನೀಡಿರುವಂತಹ NIA ಭಟ್ರಳ್ಳಿ ಗ್ರಾಮದ ಸತೀಶ್ ಗೌಡಗೆ ನೋಟಿಸ್ ನೀಡಲಾಗಿದೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ Bengaluru ಇಗೆ ಬರುವಂತೆ ಸೂಚನೆಯನ್ನು ಕೊಡಲಾಗಿದೆ. ಈತನೇ ಉಗ್ರರಿಗೆ ಸಿಮ್ ಕಾರ್ಡ್ ಅನ್ನ ನೀಡಿದ್ದಾನೆ. ಇದರ ಆರೋಪದ ಹಿನ್ನೆಲೆಯಲ್ಲಿ ಈತನಿಗೂ ಕೂಡ ನೋಟಿಸ್ ಅನ್ನು ಕೊಡಲಾಗಿದೆ. NIA ಅಧಿಕಾರಿಗಳು ಕೋಲಾರದಲ್ಲಿ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಸತೀಶ್ ಗೌಡ ಮನೆಯಲ್ಲಿ ಇರಲಿಲ್ಲ, ಹೀಗಾಗಿ ಮನೆಯಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ವೈಟ್ ಫೀಲ್ಡ್ ಬಳಿ ಮೊಬೈಲ್ ಅಂಗಡಿಯಲ್ಲಿ ಈತ ಕೆಲಸವನ್ನು ಮಾಡ್ತಾ ಇದ್ದಾನೆ. ಈತನಿಗೂ ಕೂಡ ನೋಟಿಸ್ ಕೊಡುವಂತ ಕೆಲಸವನ್ನ NIA ಅಧಿಕಾರಿಗಳು ಮಾಡಿದ್ದಾರೆ. ಈತ ಉಗ್ರರೇನಿದ್ದಾರೆ ಅವರಿಗೆ ಸಿಮ್ ಕಾರ್ಡ್ ಅನ್ನ ಒದಗಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆತನಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಅಪ್ಡೇಟ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ಶಿವಪ್ರಸಾದ್, ಒಂದು ಕಡೆಯಲ್ಲಿ Bengaluru ಸೇರಿದಂತೆ Kolar ದಲ್ಲೂ ಕೂಡ NIA ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಸತೀಶ್ ಗೌಡ ಅನ್ನುವಂತಹ ವ್ಯಕ್ತಿ ಈ ಒಂದು ಉಗ್ರರಿಗೆ ಸಿಮ್ ಕಾರ್ಡ್ ಅನ್ನು ಒದಗಿಸಿದ್ದಾರೆ ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿ ಲಭ್ಯವಾಗ್ತಾರೆ ಅಂತ. ಏನಿದೆ ಅಪ್ಡೇಟ್ಸ್? ಈತನ ಬಳಿಯಿಂದ ಯಾವೆಲ್ಲ ಮಾಹಿತಿಯನ್ನು ಕಲೆ ಹಾಕುವಂತ ಸಾಧ್ಯತೆ ಇದೆ?
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ NIA ಅಧಿಕಾರಿಗಳು ತನಿಖೆಯನ್ನು ಕೂಡ ಚುರುಕುಗೊಳಿಸಿರ್ತಕ್ಕಂಥದ್ದು. ತನಿಖೆಯ ಮೂಲಕ್ಕೆ ಅಂದ್ರೆ ಪ್ರಮುಖವಾಗಿ ಈ ಒಂದು ಆರೋಪಿಗಳಿಗೆ, ಉಗ್ರ ಸಂಘಟನೆಯಲ್ಲಿ ಭಾಗಿಯಾಗಿದ್ದಂಥ ಆರೋಪಿಗಳಿಗೆ ಸಿಮ್ಮನ್ನ ಸಂಪರ್ಕಕ್ಕೆ ಸಿಮ್ಮನ್ನ ನೀಡ್ತಿದ್ದ ಅಂತ ಹೇಳಿ ಮಾಹಿತಿಯ ಮೇರೆಗೆ Kolar ದಲ್ಲಿರ್ತಕ್ಕಂಥ ಭಟ್ರಹಳ್ಳಿಯಲ್ಲಿರ್ತಕ್ಕಂಥ ಸತೀಶ್ ಎಂಬಾತನಿಗೆ ಈಗಾಗಲೇ ನೋಟಿಸನ್ನು ನೀಡಿರ್ತಕ್ಕಂಥದ್ದು. ನಾಳೆ ಬೆಳಗ್ಗೆ NIA ಕಚೇರಿಗೆ ಹಾಜರಾಗುವಂತೆ, Bengaluru ಇನಲ್ಲಿರ್ತಕ್ಕಂಥ ಕಚೇರಿಗೆ ಹಾಜರಾಗುವಂತೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಈತನ ರೋಲ್ ಏನು ಅಂತಂದ್ರೆ ವೈಟ್ ಫೀಲ್ಡ್ನಲ್ಲಿರ್ತಕ್ಕಂಥ ಮೊಬೈಲ್ ಶಾಪ್ನಲ್ಲಿ ಈತ ಸಿಮ್ಮನ್ನ ಅವರಿಗೆ ನೀಡ್ತಿದ್ದ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿರ್ತಕ್ಕಂಥ NIA ಅಧಿಕಾರಿಗಳು ಈತನಿಗೂ ಹಾಗೂ ಉಗ್ರ ಚಟುವಟಿಕೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಆರೋಪಿಗಳು ಇರ್ತಕ್ಕಂಥ ನಂಟಿನ ಹಿನ್ನೆಲೆಯನ್ನು, ಇವರಿಗೆ ಯಾರು ಸಂಪರ್ಕವನ್ನು ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಆತನಿಂದಲೂ ಕೂಡ ಹೇಳಿಕೆಯನ್ನು ಪಡೆಯುವಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಆತನಿಗೆ NIA ಅಧಿಕಾರಿಗಳು ನೋಟಿಸನ್ನು ಜಾರಿ ಮಾಡಿ ನಾಳೆ ಬೆಳಗ್ಗೆ Bengaluru ಇನಲ್ಲಿರ್ತಕ್ಕಂಥ ಇಂದಿರಾನಗರದ NIA ಕಚೇರಿಗೆ ಹಾಜರಾಗುವಂತೆ ನೋಟಿಸನ್ನು ಜಾರಿ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಇಡೀ ಪ್ರಕರಣದಲ್ಲಿ ಒಂದಷ್ಟು ಆರೋಪಿಗಳಿಗೆ ನೆರವನ್ನು ನೀಡ್ತಕ್ಕಂಥ ಇರ್ತಕ್ಕಂಥ ಈಗ ಮನೋವೈದ್ಯನಾಗಿರ್ತಕ್ಕಂಥ ನಾಗರಾಜ್ನ ಆತನ ಅಸಿಸ್ಟೆಂಟ್ ಆಗಿರ್ತಕ್ಕಂಥ ಪವಿತ್ರ ಏನಿದ್ದಾಳೆ, ಆಕೆಗೆ ಯಾರನ್ನ ಸಂಪರ್ಕ ಮಾಡ್ತಿದ್ದೇನೆ, ಯಾರಿಗೆ ಮೊಬೈಲನ್ನು ಸಂಪರ್ಕ ನೀಡ್ತಾ ಇದ್ದೇನೆ, ಯಾವ ಕಾರಣದ ಹಿನ್ನೆಲೆಯನ್ನು ನೋಡ್ತಿದ್ದೇನೆ, ಕೊಡ್ತಿದ್ದೇನೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಆಕೆ ಸ್ಲೀಪರ್ ಸೆಲ್ ಆಗಿ ಕೆಲಸವನ್ನು ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕಲೆ ಹಾಕಿರ್ತಕ್ಕಂಥದ್ದು. ಸತೀಶ್ಗೂ ಕೂಡ ತಾನು ಯಾರಿಗೆ ಸಿಮ್ ಕಾರ್ಡ್ ಅನ್ನು ನೀಡ್ತಿದ್ದಾನೆ, ವಿಧ್ವಂಸಕ ಕೃತ್ಯಗಳಿಗೆ ನೆರವಾಗ್ತಕ್ಕಂಥ ನಿಟ್ಟಿನಲ್ಲಿ ಈ ಆರೋಪಿಗಳೇನಿದ್ದಾರೆ ಇವರಿಗೆ ನೀಡ್ತಿದ್ದಂತಹ ಸಿಮ್ ಯಾವುದಕ್ಕೆ ಬಳಕೆ ಆಗ್ತಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆಯಾ ಅಥವಾ ಇಲ್ಲದೆ ಆತ ನೀಡ್ತಿದ್ದ ಅನ್ನೋದ್ರ ಬಗ್ಗೆಯೂ ಕೂಡ ನಾಳೆ ವಿಚಾರಣೆ ವೇಳೆಯಲ್ಲಿ NIA ಅಧಿಕಾರಿಗಳು ಆತನನ್ನ ಪ್ರಶ್ನೆಗಳನ್ನಿಟ್ಟು ಆತನನ್ನು ಕೂಡ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ನಿತಿನ್.
Okay Shivaprasad, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ.